Hello friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನು ವಿಶೇಷತೆ ಅಂತ ಅಂತೇಳಿ ಬನ್ನಿ ನೋಡೋಣ. Let's go.
ನೋಡ್ರಿ ಇಲ್ಲಿ ನಮ್ಮ ಅಣ್ಣ ನನ್ನ ಮಗಳಿಗೆ ಗಾಡಿ ಕಲ್ಸಾಕತ್ತಾರ ನೋಡ್ರಿ. ಇಲ್ಲಿ ಆಕಿಗೆ ಗಾಡಿ ಕಲಿಯೋದು ಭಾಳ ಆಸೆ ಐತ್ರಿ. ಯಾಕಂದ್ರೆ ಗಾಡಿ ಇಸ್ಕೊಡ್ಬೇಕಂತ್ರಿ ಆಕಿಗೆ ಫಸ್ಟ್ ಇಯರ್ಕ. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅಕ್ಕನ ಮಗ ಅವ ಗಾಡಿ ಅವ್ನಿಗೆ ಬರಲ್ರಿ, ಅಂದ್ರೂ ಫಸ್ಟ್ ಟೈಮ್ ಗಾಡಿ ನಡ್ಸಾಕತ್ತಾನ ನೋಡ್ರಿ. ಹ್ಯಾಂಗೆ ತೊಗೊಂಡು ಹೋಗ್ತಾನೆ ನೋಡ್ರಿ ಅವ, ಇಷ್ಟೇ ಅದಾನ ಕುಳ್ಳ, ಹೋದ ನೋಡ್ರಿ ತೊಗೊಂಡು. ಫಸ್ಟ್ ಟೈಮ್ ನಡ್ಸಾಕತ್ತಾನ ರೀ ಅವ, ಅಂದ್ರೂ ಅವ್ನಿಗೆ ಗಾಡಿ ಬತ್ರಿ. ನಂದು ಮೊದಲು ಐತ್ರಿ ಗಾಡಿ, ಆ್ಯಕ್ಟಿವಾ ಐತ್ರಿ, ನನಗೂ ನಡ್ಸಕ್ಕೆ ಬರ್ತೈತ್ರಿ. ಆದ್ರೆ ಈಗೆಲ್ಲ ಪ್ರಾಕ್ಟೀಸ್ ಆದ್ರೆ ಹೋಗ್ಬಿಟ್ಟೈತ್ರಿ. ಯಾಕಂದ್ರೆ ಭಾಳ ದಿನ ಐತ್ರಿ ಗಾಡಿ ನಡ್ಸಿಲ್ಲಲ್ರಿ, ಹಾಗಾಗಿ ಹೆದರಿಕೆ ಆಗಾಕತ್ತೈತ್ರಿ. ಸುಮ್ಮ ಟ್ರೈ ಮಾಡ್ಬೇಕು ಮಾಡ್ಬೇಕಂತ ನೋಡಿದೆ ರೀ, ಅದು ಆಗಿಲ್ಲ ರೀ, ಬಿಟ್ಬಿಟ್ಟೆ ರೀಪ್ಪ.
ए चला
ಯಾಕಂದ್ರೆ ಇನ್ನೊಮ್ಮೆ ಕಲಿಬೇಕ್ರಿ. ಈಗ ನೋಡ್ರಿ, ಹೊಸ ಗಾಡಿ ತೊಗೊಂಡೀವೇನಂತ ಹೇಳಿ ನೀವು ತಿಳ್ಕೊ ತಿಳ್ಕೊಂಡಿರ್ಬೇಕ್ರಿ.
मम्मी, मेरे बना को मम्मी देख
ಹೊಸ ಗಾಡಿ ರೀ,
ए चला मी
ಹೊಸ ಗಾಡಿನೇ ಅಂತ ತಿಳ್ಕೊರಿ. ಈಗ ನೋಡ್ರಿ, ಈಕಿ ಗಾಡಿ ಕಲಿಯೋದು ಭಾಳ ಆಸೆ ಐತ್ರಿ. ಈಕಿ ಗಾಡಿ ಇಸ್ಕೊಟ್ ಕೊಡ್ಬೇಕ್ರಿ ಇವಾಗ.
दे कमो कमो.
ಇವಾಗ ಅಂದ್ರೆ ಇವಾಗ ಇಲ್ರಿ, ಇನ್ನು ಫಸ್ಟ್ ಇಯರ್ಕ್ ರೀ. ನೋಡ್ರಿ, ಅವ ದೊಡ್ಡವ ಗಾಡಿ ಕಲ್ಸಾಕತ್ತಾನ ರೀ ನಮ್ಮ ನನ್ನ ಮಗಳಿಗೆ, ಅವ್ರ ಅಕ್ಕಾಗ. ಆಲಿಯಾ ನೋಡ್ರಿ, ಆಲಿಯಾ ನಡೆಸ್ತಾಳಂತ್ರಿ ಗಾಡಿ. ನಡ್ಸಿದ್ರಿ ಆಕಿ ಗಾಡಿ ಸ್ವಲ್ಪ, ಅದು ವಿಡಿಯೋ ತಗೊಂಡಿಲ್ರಿ.
ನೋಡ್ರಿ, ನಾನು ಮೆಹಂದಿ ಹಾಕೊಂಡೇನಿ ರೀ.
ನಾ ತೆಗ್ದಿ ನೋಡಿ ಫ್ರೆಂಡ್ಸ್,
ಸುಮ್ಮ ಹಾಕೋಬೇಕು ಅನಸ್ತ್ರಿ, ಮೆಹಂದಿ ಹಚ್ಕೊಂಡೇನಿ ರೀ ಇಲ್ಲಿ ನೋಡ್ರಿ.
ನಂದು ನೋಡ್ರಿ.
ಈಗ ನೋಡ್ರಿ, ನಾನಿಲ್ಲಿ ಏನು ಮಾಡಾಕ್ತೀನಿ ಅಂದ್ರೆ ಚಿಕನ್ ಬಿರಿಯಾನಿ ಮಾಡಾಕತ್ತೀನಿ ರೀ. ಟಮಾಟಿ ರೀ, ಕೊತ್ತಂಬರಿ ರೀ, ಇಲ್ಲಿ ಬಾಸ್ಮತಿ ಅಕ್ಕಿ ನೆನೆ ಹಾಕಿದ್ದೆ ರೀ. ಇದನ್ನ ಇದು ಮ್ಯಾಗಿಂದು ಇದು ಪುದೀನ ತೊಳೆದಿದ್ದೈತ್ರಿ, ಇದು ಇದ್ರಾಗೆ ತೊಳೆದಿದ್ದೆ ರೀ. ಬಾಸ್ಮತಿ ಅಕ್ಕಿಲಿ ನೆನೆ ಹಾಕೀನಿ ರೀ ಒಂದು ಗಿಲಾಸ್. ಈಗ ಚಿಕನ್ ರೇ ಚಿಕನ್ ಬಿರಿಯಾನಿ ರೆಡಿ ಆಗನ ತೋರಿಸ್ತೀನಿ ರೀ. ಈಗ ನೋಡ್ರಿ, ಇದ್ರೊಳಗೆ ಚಿಕನ್ ಹಾಕೀನಿ ರೀ. ಈಗ ನೋಡ್ರಿ, ಅಕ್ಕಿ ತೊಳೆದು ಹಾಕೀನಿ ರೀ, ಮತ್ತು ಬಾಸ್ಮತಿ ಅಕ್ಕಿನೂ ಹಾಕೀನಿ ರೀ. ನೆ ನೆನೆಯೋಕೆ ಇಟ್ಟಿದ್ದೆ ರೀ. ಈಗ ಕುಕ್ಕರ್ ಮುಚ್ಚಿಬಿಡ್ತೀನಿ ರೀ, ಬಿರಿಯಾನಿ ರೆಡಿ ಆತೈತ್ರಿ. ಇದು ನೋಡ್ರಿ, ನಮ್ಮ ಪಾಪು ಸಲುವಾಗಿ ಸಾಬುದಾನಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ನಾವು ಬಿರಿಯಾನಿ ತಿಂದ್ರೆ ನಮ್ಮ ಪಾಪು ಏನು ತಿನ್ಬೇಕು ರೀ. ಹಾಗಾಗಿ ಸಾಬುದಾನಿ ಸಾಬುದಾನಿ ಗಂಜಿ.
ಇವಾಗ ನೋಡ್ರಿ ಬಿರಿಯಾನಿ ಹಂಗಾಗಿತ್ತು ನೋಡೋಣ ಬರ್ರಿ. ಈಗ ನೋಡ್ರಿ ಬಿರಿಯಾನಿ ರೆಡಿ ಆಗೈತೆ ನೋಡ್ರಿ. ಈಗ ನೋಡ್ರಿ ಬಿರಿಯಾನಿ ರೆಡಿ ಆಗೈತ್ರಿ. ಇಲ್ಲಿ ಸಾಬುದಾನೆ ಪಾಪು ಸಲುವಾಗಿ ಮಾಡಾಕತ್ತಿದ್ದೆ ರೀ. ಇದು ಬಿರಿಯಾನಿ ರೀ. ಫೋನ್ ವಾಚ್ ಆದಾಗ ಪಲಂಗೆ ಉಪ್ಪರ್. ಈಗ ನೋಡ್ರಿ ಬಿರಿಯಾನಿ ಮತ್ತು ಮಾಜಾ ಮಾಜಾ ತಿನ್ನಾಕತ್ತೀವ್ರಿ ಇಲ್ಲಿ. ಬರ್ರಿ ಊಟ ಮಾಡೋಣ್ರಿ. ಏ ಖಾರ ಐತಿ.